ದಂಧೆಯ king pin Tarun Raj smuggling case arrest ಆಗಿರೋ ತರುಣ್ ರಾಜ್ ವಿಚಾರಣೆಯನ್ನ ಮಾಡಿದ್ದಾರೆ. ಏಟ್ರಿಯಾ ಹೋಟೆಲ್ ಮಾಲೀಕರ ಮೊಮ್ಮಗನಾಗಿರುವಂತಹ ತರುಣ್ ರಾಜ್, ತರುಣ್ ಮೊಬೈಲ್ ಹಾಗೂ ಲ್ಯಾಪ್ಟಾಪ್ ನಲ್ಲೂ ಸ್ಫೋಟಕವಾದಂತಹ ಮಾಹಿತಿ ಪತ್ತೆಯಾಗಿದೆ. ನಟಿ ರನ್ಯಾ ಜೊತೆ ದುಬೈಗೆ ಹೋಗಿ ಬರ್ತಿದ್ದ ತರುಣ್ ರಾಜ್ ವಿಚಾರಣೆ ವೇಳೆ ಡಿಆರ್ಐ ಅಧಿಕಾರಿಗಳಿಗೆ ಸಾಕಷ್ಟು ಸಾಕ್ಷಿಗಳು ಲಭ್ಯವಾಗಿದೆ. ಗೋಲ್ಡ್ ಉದ್ಯಮಿಗಳು, ರಿಯಲ್ ಎಸ್ಟೇಟ್ ಉದ್ಯಮಿಗಳು, ದುಬೈನಲ್ಲಿರುವಂತಹ ಪ್ರಭಾವಿ ಸ್ವಾಮೀಜಿ, ರಾಜಕಾರಣಿಗಳು, ಗೋಲ್ಡ್ ದಂಧೆಯಲ್ಲಿ 20ಕ್ಕೂ ಹೆಚ್ಚು ಜನರು ಭಾಗಿಯಾಗಿರೋ ಶಂಕೆ. ಐಪಿಎಸ್ ಅಧಿಕಾರಿಗಳ ಸೂಚನೆಯಂತೆ ರನ್ಯಾಗೆ ಏರ್ಪೋರ್ಟ್ಗೆ ಫ್ರೀ ಎಂಟ್ರಿ. ಬೆಂಗಳೂರಿನಿಂದ ದುಬೈಗೆ ಹವಾಲಾ ಹಣ ಕಳಿಸ್ತಿದ್ನಂತೆ ಇದೇ ತರುಣ್. ದುಬೈನಿಂದ ಬೆಂಗಳೂರಿಗೆ ಚಿನ್ನ ಕಟ್ಕೊಂಡು ಬರ್ತಿದ್ಲಂತೆ ರನ್ಯಾ. ಅಂದ್ರೆ ಹೊಟ್ಟೆಗೆ ಗೋಲ್ಡ್ ಬಿಸ್ಕೆಟ್ ಅನ್ನ ಸುತ್ತಿ ಪ್ಲಾಸ್ಟರ್ ಹಾಕೊಂಡು ಬರ್ತಿದ್ಲಂತೆ ರನ್ಯಾ. ತರ್ತಿದ್ದ ಚಿನ್ನ ಬೆಂಗಳೂರಲ್ಲಿ ರಿಸೀವ್ ಮಾಡ್ತಿದ್ದಿದ್ದೆ ಇದೇ ತರುಣ್. ಚಿನ್ನದಂಗಡಿ ಮಾಲೀಕರಿಗೆ, ಗ್ರಾಹಕರಿಗೆ ಚಿನ್ನ ತಲುಪಿಸಿದ್ದಂತಹ ತರುಣ್. ವಿಚಾರಣೆ ವೇಳೆ ತರುಣ್ ರಾಜ್ ಹೆಸರನ್ನ ಬಾಯ್ಬಿಟ್ಟಿರೋ ರನ್ಯಾ. ಏಟ್ರಿಯಾ ಹೋಟೆಲ್ನಲ್ಲೇ ರನ್ಯಾ ತರುಣ್ ಚಿನ್ನ ಇಡ್ತಿದ್ದಂತಹ ಮಾಹಿತಿ, ಅಲ್ಲೇ ಕೋಟಿ ಕೋಟಿ ಹವಾಲಾ ಹಣ ಕೊಡ್ತಾ ಎಕ್ಸ್ಚೇಂಜ್ ಆಗ್ತಿತ್ತ. ಡಿಆರ್ಐ ತನಿಖೆ ಒಂದು ಹಂತಕ್ಕೆ ಬಂದ ಮೇಲೆ ಅಗ್ರೆಸಿವ್ ಆಗಲಿರೋ ಸಿಬಿಐ ಫೀಲ್ಡ್ಗೆ ಎಳೆದ ಮೇಲೆ ಏಕಕಾಲಕ್ಕೆ ಎಲ್ಲರ ಮೇಲೂ ರೇಡ್, ದಂಧೆಕೋರರ ಆಸ್ತಿ ಪಾಸ್ತಿ ಸೀಸ್ ಮಾಡಲಿರೋ ಸಿಬಿಐ, ಮಂತ್ರಿಯನ್ನ ಅರೆಸ್ಟ್ ಮಾಡಲು ಸಿಬಿಐ ಅಧಿಕಾರಿಗಳು ಸಿದ್ಧತೆ. ಕಾಂಗ್ರೆಸ್ ಸರ್ಕಾರದ ಬುಡವನ್ನೇ ಅಲ್ಗಾಡಿಸಲಿದೆ ಸ್ಮಗ್ಲಿಂಗ್ ಸ್ಕ್ಯಾಮ್. ಅಂದ್ರೆ ಈ ಒಂದು ಸ್ಮಗ್ಲಿಂಗ್ ಅಂದ್ರೆ ನಟಿ ರನ್ಯಾ ಅಂತ ಕೇಳಿದ ತಕ್ಷಣ, ಈ ಒಂದು ಗೋಲ್ಡ್ ದಂಧೆ ಕೇಳಿದ ತಕ್ಷಣ ಯಾರು ಇರಬಹುದು ಅನ್ನುವಂತಹದ್ದೆಲ್ಲ ಸಹ ಬಂದಿತ್ತು. ಬಟ್ ಈಗ Ranya back, Ranya back side, Ranya ಹಿಂದೆ ಪ್ರಭಾವಿ ಸಚಿವರಿದ್ದಾರೆ. ಅಷ್ಟೇ ಅಲ್ಲ, ರನ್ಯಾ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದು, ಒಬ್ಬರ ಹೆಸರನ್ನ ಬಾಯ್ಬಿಟ್ಟಿದ್ರು, ಅವರು ಬೇರೆ ಯಾರು ಅಲ್ಲ, ತರುಣ್ ರಾಜ್. ಸೊ ತರುಣ್ ರಾಜ್ ಅಂತ ಹೆಸರು ಬರೋಕು ಯಾರು ಇವರು ತರುಣ್ ರಾಜ್ ಅನ್ನುವಂತಹ ಕ್ವಶನ್ ಸಹ ಎಲ್ರಿಗೂ ರೈಸ್ ಆಗಿತ್ತು. ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ದಂಧೆಯ ಕಿಂಗ್ ಪಿನ್ನೆ ತರುಣ್ ರಾಜ. ಸ್ಮಗ್ಲಿಂಗ್ ಕೇಸ್ ನಲ್ಲಿ ಈಗ ತರುಣ್ ರಾಜ್ ಅರೆಸ್ಟ್ ಆಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆ ವಿಚಾರಣೆ ವೇಳೆ ತರುಣ್ ರಾಜ್ ಯಾರು ಅಂತ ಗೊತ್ತಾಗಿದೆ. ಏಟ್ರಿಯಾ ಹೋಟೆಲ್ ಮಾಲೀಕರ ಮೊಮ್ಮಗನಾಗಿರೋ ತರುಣ್ ರಾಜ್. ಇನ್ನು ತರುಣ್ ರಾಜ್ ಮೊಬೈಲ್ ಹಾಗೂ ಲ್ಯಾಪ್ಟಾಪ್ ನಲ್ಲೂ ಕೂಡ ಸ್ಫೋಟಕವಾದಂತಹ ಮಾಹಿತಿ ಪತ್ತೆ ಆಗಿದೆ. ನಟಿ ರನ್ಯಾ ಜೊತೆ ದುಬೈಗೆ ಹೋಗಿ ಬರ್ತಾ ಇದ್ದಂತೆ ತರುಣ್ ರಾಜು. ವಿಚಾರಣೆ ವೇಳೆ ಡಿಆರ್ಐ ಅಧಿಕಾರಿಗಳಿಗೆ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದೆ. ಅಂದ್ರೆ ತರುಣ್ ರಾಜ್ನ ವಿಚಾರಣೆ ಮಾಡಿದಾಗ ಒಂದಷ್ಟು ಸಾಕ್ಷಿಗಳು ಸಿಕ್ಕಿದೆ. ಆ ಒಂದು ಸಾಕ್ಷಿಲಿ ಗೋಲ್ಡ್ ಉದ್ಯಮಿಗಳಾಗಿರ್ಬೋದು, ರಿಯಲ್ ಎಸ್ಟೇಟ್ ಉದ್ಯಮಿಗಳು, ದುಬೈನಲ್ಲಿರುವಂತಹ ಪ್ರಭಾವಿ ಸ್ವಾಮೀಜಿಗಳು, ರಾಜಕಾರಣಿಗಳು, ಇವರೆಲ್ಲರೂ ಕೂಡ ಈ ಒಂದು ಗೋಲ್ಡ್ ದಂಧೆಯಲ್ಲಿದ್ದಾರಂತೆ. ಅಂದ್ರೆ ಗೋಲ್ಡ್ ದಂಧೆಯಲ್ಲಿ 20ಕ್ಕೂ ಹೆಚ್ಚು ಜನರು ಭಾಗಿಯಾಗಿರುವಂತಹ ಶಂಕೆ ಇದೆ. IPS ಅಧಿಕಾರಿಗಳ ಸೂಚನೆಯಂತೆ ರನ್ಯಾಗೆ ಏರ್ಪೋರ್ಟ್ ಸಹ ಫ್ರೀ ಆಗಿತ್ತು. ಸೊ ಈಕೆ ಏನು ಬೆಂಗಳೂರಿಗೆ ಚಿನ್ನವನ್ನ ತರ್ತಾ ಇದ್ಲು ದುಬಾಯಿಂದ, ಇದೆಲ್ಲದಕ್ಕೂ ಇವಳಿಗೆ ಸಾಥನ್ನ ಕೊಟ್ಟಿದ್ದು ಇದೇ ತರುಣ್ ರಾಜು. ಈ ತರುಣ್ ರಾಜು ಏಟ್ರಿಯಾ ಹೋಟೆಲ್ ಅಲ್ಲಿ ಇವರಿಬ್ರು ಕೂತ್ಕೊಂಡು ಆ ಒಂದು ದಂಧೆಯನ್ನ ನಡೆಸ್ತಾ ಇದ್ರು. ಅಂದ್ರೆ ಗೋಲ್ಡ್ ಎಲ್ಲ ತಗೊಂಬರೋದು, ಗೋಲ್ಡ್ ಯಾರ.